ಆಸ್ತಿ ವಿಚಾರದಲ್ಲಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ನ ಬರ್ಬರ ಕೊಲೆ. ಜಮೀನ ಸರ್ವೆ ವಿಚಾರದಲ್ಲಿ ಮಾಜಿ ಅಧ್ಯಕ್ಷ ನ ಕೊಲೆ. ಈ ಘಟನೆ ಬೀದರ್ ಜಿಲ್ಲೆಯ ಚಿಟಗುಪ್ಪ ತಾಲೂಕಿನ ನಿರ್ಣವಾಡಿ ಗ್ರಾಮದಲ್ಲಿ ನಡೆದ ಘಟನೆ. ಜಮೀನು ವಿಷಯದಲ್ಲಿ ನಡೆದ ಈ ಘಟನೆ. ಬೆಳಗ್ಗೆ ರಾಜಿ ಸಂಧಾನ, ಸಾಯಂಕಾಲ ಕೊಲೆ. ಸರ್ವೆ ಆದ ಬಳಿಕ ಮಾತಿನ ಚಕಮಕಿಯಲ್ಲಿ ಆದ ಘಟನೆ. ನಿರ್ಣವಾಡಿ ಗ್ರಾಮದಲ್ಲಿ ರಾಜಗಿರೆ ಕುಟುಂಬ ಮತ್ತು ನಿಂಬೂರೆ ನಡುವೆ ಮಾತಿನ ಚಕಮಕಿ ಇಂದ ಪ್ರಾರಂಭಗೊಂಡು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕೊಲೆ ಮಾಡಿದರೆ ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಘಟನೆ ತಿಳಿದ ಬಳಿಕ ಸ್ಥಳಕ್ಕೆ ಧಾವಿಸಿದ ಪೊಲೀಸ್ ಅಧಿಕಾರಿಗಳು ಪರಿಶೀಲನೆ ನಡೆಸಿ 6 ಜನ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ನಡೆಸಲಾಗುತ್ತಿದೆ. ಇನ್ನು 4 ಜನ ಆರೋಪಿಗಳನ್ನು ಹುಡುಕಾಟ ನಡೆದಿದೆ ಎಂದು ಬೀದರ್ ಎಸ್ಪಿ ತಿಳಿಸಿದರು. ಈ ಪ್ರಕರಣದಲ್ಲಿ ಒಟ್ಟು 10 ಜನರ ಮೇಲೆ ಪ್ರಕರಣ ದಾಖಲಾಗಿದೆ. 6 ಜನರ ಬಂಧನ ಮಾಡಿದೆವೆ, ಇನ್ನು 4 ಜನ ಆರೋಪಿಗಳನ್ನು ಹುಡುಕಾಟ ನಡೆದಿದ್ದೇವೆ ಎಂದು ಬೀದರ್ ಎಸ್ಪಿ ತಿಳಿಸಿದರು. ವರದಿ ಎಂಕೆ ವಿಲ್ಸನ್.
ಬಗ್ಗೆ ಅವರಿಗೆ ಪೊಲೀಸ್ ಬಗ್ಗೆ ಅಂಜಿಕೆ ಇರಬೇಕು. ಮತ್ತೆ ಈ ಥರ ಆಗಬಾರ್ದು ನಮ್ಮ ಈ ಭಾಗದಲ್ಲಿ ಅಂತ ಹೇಳಿ ನಾವು ನಮ್ಮ ಗ್ರಾಮಸ್ಥರಿಂದ ನಾವು ನಿಮ್ಮ ಪ್ರಾರ್ಥನೆ ಮಾಡ್ತೀವಿ ಗ್ರಾಮಸ್ಥರಿಂದ.
ಮಾಡ್ತೀವಿ. ನೀವು ಏನಂದ್ರೆ ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇಡಿ, ನಾವು ಕಟ್ಟುನಿಟ್ಟಾಗಿ ಕ್ರಮ ತಗೊಳ್ತೀವಿ. ಮಾತಾಡಿ.
ಮುಂದೆ.
ಇದು ಘಟನೆ ನಿನ್ನೆ ಮಧ್ಯಾಹ್ನ 3 ಸಮಯ ಆಗಿತ್ತಲ್ಲ, 3:30 4 ಗಂಟೆಗೆ ಹೊಲದಲ್ಲಿ ಆಗಿದೆ ಇದು.
3:30 4 ಗಂಟೆ, 4 ಗಂಟೆ ಸರ್.
ಇದು ಜಮೀನಿನ
ಹ್ಞೂ
ಸಂಬಂಧ ಭಾಳ ದಿವಸ ಹಿಡಿದು ಚರ್ಚೆ ಇತ್ತು. ಗ್ರಾಮಸ್ಥರು ನಿನ್ನೆ ಎಲ್ಲ ಗ್ರಾಮಸ್ಥರು ಸೇರಿ ಒಂದು ಒಪ್ಪಂದಕ್ಕೆ ತಂದಿದ್ದರು.
ಹ್ಞೂ
ಆದರೂ ಇದು ಮತ್ತೆ ಸಾಯಂಕಾಲ ಆಗಿದೆ. ಗ್ರಾಮಸ್ಥರು ಕೂಡ ಎಲ್ಲರೂ ಹಿರಿಯರು ಕೂಡಿ ಗ್ರಾಮಸ್ಥರು ಕೂಡಿ ಅವರಿಗೆ ಹೇಳಿದರು. ಆದರೂ ಕೂಡ ಅವರು ಮತ್ತೆ ಯಾಕೆ ಈ ದೋಷ ಇದು ಪ್ರೀ ಪ್ಲ್ಯಾನಿಂಗ್ ಮಾಡೋರಂತ ನಮ್ಮ ಈ ಕ್ಷೇತ್ರದಲ್ಲಿ ಇವಾಗ ನನ್ನ ವಯಸ್ಸು 49, ನಾನು ನೋಡಿರ್ತಕ್ಕಂಥ ಮೊದಲನೇ ಈ ಥರ ಒಂದು ಕೊಲೆ ಪ್ರಕರಣ. ಕೊಲೆ ಅಂದರು ಅತಿ ಭಯಂಕರವಾದ. ನಾನು ಒಂದು ಮಾಜಿ ಶಾಸಕ, ಮಾಜಿ ಸೈನಿಕ. ನಾವು ಈ ಥರ ಕಾಶ್ಮೀರಲ್ಲಿ ಗೋಲಿ ಹತ್ತಿದರೆ ಕೈ ಕಟ್ಟಾಗಿ ಅಗಳಾಡ್ತಾ ಇರ್ತು. ಆ ಥರ ಒಂದು ಇದು ಕೊಲೆ ನಾವು ನೋಡಿದ್ದೀವಿ. ನಮ್ಮ ಕ್ಷೇತ್ರದಾಗ ಮತ್ತೆ ಮುಂದೆ ಆಗಬಾರ್ದು. ಯಾಕಂದ್ರೆ ನಮ್ಮ ಭಾಳ ಶಾಂತಿ, ಕರ್ನಾಟಕ ಅಂದರೆ ಶಾಂತಿಯುತ ಪ್ರದೇಶ. ಈಗ ವೆಸ್ಟ್ ಬಂಗಾಳ ಆಗಲಿ ಕಾಶ್ಮೀರ ಆಗಲಿ ಅಲ್ಲೆಲ್ಲ ಪ್ರಕರಣ ನಡೀತಾ ಇರ್ತಾವೆ, ಬಿಹಾರ ಅಲ್ಲಿ ಇಲ್ಲಿ. ಇದು ನಮ್ಮ ಕ್ಷೇತ್ರದಲ್ಲಿ ಇಷ್ಟೊಂದು ಭಯಂಕರ ಕೊಲೆ ಅಂತಂದ್ರೆ ಇದು ನಮಗಂತೂ ಆಶ್ಚರ್ಯ ಅನಿಸ್ತಾ ಇದೆ. ನಮ್ಮ ಸರ್ಕಾರ, ನಮ್ಮ ಕಾನೂನು ವ್ಯವಸ್ಥೆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ಎಲ್ಲರೂ ಸೇರಿ ಈ ಘಟನೆ ಮತ್ತೆ ನಮ್ಮ ಈ ಕ್ಷೇತ್ರದಲ್ಲಿ ಪುನಃ ಆಗಬಾರ್ದು. ಅದಕ್ಕೆ ಇದ್ರ ಪ್ರಮುಖವಾಗಿ ಕೊಲೆಗಾರರು, ಇದ್ರ ಪ್ರೀ ಪ್ಲ್ಯಾನಿಂಗು ಮಾಸ್ಟರ್ ಮೈಂಡ್ ಯಾರು, ಅವ್ರನ್ನ ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ನಮ್ಮ ಈ ಗ್ರಾಮಸ್ಥರಿಂದ <clears throat> ನಾವು ಎಲ್ಲ ಗ್ರಾಮಸ್ಥರು ಸೇರಿ ನಮ್ಮ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀವಿ. ಯಾಕಂದ್ರೆ ನಮ್ಮ ಶಾಂತಿ ಪ್ರದೇಶ ಇದು. ನಮ್ಮ ಚಿಕ್ಕ ಪುಟ್ಟ ಗಲಾಟೆಗಳಲ್ಲಿ ಭಾಳ ಆತಾವ ಅವು ವಿಷಯ. ಅದು ಇಷ್ಟೊಂದು
ಅಲ್ಲ, ಶಾಂತಿ ಸಭೆ ಮುಗಿದ್ಮೇಲೂ ಈ ಥರ ಗಲಾಟೆ ಯಾಕಂತ ಶಾಂತಿ ಸಭೆ ಊರಾಗ ಹಿರಿಯರು ಹೇಳಿದ್ಮೇಲೂ ಯಾಕೆ?
<clears throat> ಶಾಂತಿ ನೋಡ್ರಿ, ಗ್ರಾಮಸ್ಥರೆಲ್ಲ ಸೇರಿಕೊಂಡು ಮಾಡಿದ್ದಾರೆ. ಮತ್ತು ಸರ್ಕಾರಕ್ಕೂ ಭೂಮಿ ಅಳವಡಿಕೆ ಮಾಡೋಕ್ಕೆ ಫೀಸ್ ಕಟ್ಟಿ ಅಳವಡಿಕೆನೂ ಮಾಡಿಕೊಟ್ಟಿದ್ದಾರೆ. ಅದು ಎಲ್ಲ ಆದ್ಮೇಲೂ ಪ್ರೀ ಪ್ಲ್ಯಾನಿಂಗ್ ಮಾಡೋರಂದರೆ ಇಷ್ಟೊಂದು ಭಯಂಕರ ನಮ್ಮ ಈ ಶಾಂತಿ ಕ್ಷೇತ್ರದಲ್ಲಿ ಇದು ನಮ್ಮ ಈ ಜನರಿಗಂತೂ ಆಶ್ಚರ್ಯ ಆಗ್ತಾ ಇದೆ. ಅದಕ್ಕೆ ನಮ್ಮ ಈ ಕಾನೂನು ವ್ಯವಸ್ಥೆ ಇದ್ರ ಪ್ಲ್ಯಾನಿಂಗು ಮತ್ತೆ ಮತ್ತೊಬ್ಬರು ಮಾಡೋಕ್ಕೆ ಹೆದರಬೇಕು. ಆ ಥರ ಅವ್ರಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು.
ಹ್ಞೂ
ನಾರ್ಮಲ್ ದೋಷಿಗಳು ಅದರಲ್ಲಿ ಇರಬಹುದು 10 ಜನರಲ್ಲಿ, ಆದ್ರೆ ಪ್ರಮುಖವಾಗಿದ್ದವರಿಗೆ ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ನಾವು ನಮ್ಮ ಕಾನೂನು ವ್ಯವಸ್ಥೆಗೆ, ನಮ್ಮ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ. ಎಲ್ಲ ಗ್ರಾಮಸ್ಥರು ಸೇರಿ ಇಡೀ ಕ್ಷೇತ್ರದ ಜನರೇ ಇಂಥದ್ದು ಮತ್ತೆ ನೋಡಬಾರ್ದು ಅಂಥೇಳಿ ನಾವು ಮನವಿ ಮಾಡ್ತೀವಿ.
ಓಕೆ, ನೀವು ಮೃತರಿಗೆ ಏನಾಗ್ಬೇಕು ರೀ?
ನಾವು ಮೃತರು ನಮ್ಮ ಸಂಬಂಧಿಕರಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಧನರಾಜ್ ರೀ, ಧನರಾಜ್ ಮೇತ್ರೆ.
ಮನ್ನಾಖೇಳಿ ಲಿಮಿಟ್ಸ್ನ ನಿರ್ಣವಾಡಿ ಗ್ರಾಮದಲ್ಲಿ ಜಮೀನು ವ್ಯಾಜ್ಯಕ್ಕೆ ಸಂಬಂಧಪಟ್ಟಂತೆ ವ್ಯಕ್ತಿಯೊಬ್ಬರ ಕೊಲೆಯಾದ ಹಿನ್ನೆಲೆಯಲ್ಲಿ ಮತ್ತು ಅವರ ಮಗನಿಗೂ ಕೂಡ ಏನಂದರೆ ಗಾಯಗಳಾಗಿದ್ದಾವೆ. ಈ ಹಿನ್ನೆಲೆಯಲ್ಲಿ ನಾನು ಸ್ಥಳಕ್ಕೆ ಕೂಡ ಏನಂದರೆ ಪರಿಶೀಲನೆ ಮಾಡಿದ್ದೀನಿ, ಭೇಟಿ ಮಾಡಿದ್ದೀನಿ ಮತ್ತು ಠಾಣೆಗೆ ಭೇಟಿ ಮಾಡಿದ್ದೀನಿ. ಈ ಕುರಿತು ಈಗಾಗಲೇ ಏನಂದರೆ 6 ಜನ ಆರೋಪಿಗಳನ್ನು ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಒಟ್ಟು 10 ಜನ ಆರೋಪಿಗಳ ಮೇಲೆ ಪ್ರಕರಣ ದಾಖಲಾಗಿದೆ. ಉಳಿಕೆ ಆರೋಪಿಗಳನ್ನ ಕೂಡ ಏನಂದರೆ ಶೀಘ್ರ ಬಂಧಿಸಲಾಗುವುದು. ಮತ್ತು ಏನಂದರೆ ಈ ಸಂಬಂಧಪಟ್ಟಂತೆ ನಮ್ಮ DSP ಅವರ ಹಂತದಲ್ಲಿ ಏನಂದರೆ ತನಿಖೆ ಕೈಗೊಳ್ಳಬೇಕು ಅಂಥೇಳಿ ಈಗಾಗಲೇ ಅವರಿಗೆ ಸೂಚನೆ ಕೊಟ್ಟಿದ್ದೀವಿ. ಮತ್ತು ಊರಲ್ಲಿ ಕೂಡ ನಾನು ಬಂದಿದ್ದೀನಿ, ಗ್ರಾಮಸ್ಥರ ಜೊತೆ ಮಾತನಾಡಿದ್ದೀನಿ. ಈ ಒಂದು ವಿಷಯ ಏನಿದೆ, ಎರಡು ಕುಟುಂಬಗಳ ಮಧ್ಯದ ವಿಷಯ ಇರುವಂಥದ್ದು. ಇದು ಗ್ರಾಮದ ಏನಂದರೆ ಉಳಿದ ಎಲ್ಲ ಧರ್ಮೀಯರು ಕೂಡ, ಎಲ್ಲ ಸಮಾಜದವರು ಕೂಡ ಇಲ್ಲಿ ಏನಂದರೆ ಸಹಬಾಳ್ವೆಯಿಂದ ಬದುಕ್ತಾ ಇದ್ದಾರೆ. ಈ ಘಟನೆ ಏನಂದರೆ ಅವರಿಗೂ ಕೂಡ ಬಹಳಷ್ಟು ಶಾಕ್ ಆಗಿರುವಂಥದ್ದಿದೆ. ಇದರಲ್ಲಿ ನಾವು ಕಾನೂನು ರೀತಿಯಲ್ಲಿ ಕಟ್ಟುನಿಟ್ಟಾಗಿ ಕ್ರಮ ತೆಗೆದುಕೊಳ್ಳುತ್ತೀವಿ.
ಸರ್, ಈ ಪ್ರಕರಣ ಸಂಬಂಧ ಹಿಂದೆ ಏನಾದರೂ ದೂರು ಕೊಟ್ಟಿದ್ರಾ ಸರ್? ಈಗೇನು ಮೃತರ
ಇಲ್ಲ, ನಮ್ಮ ಠಾಣೆಯಲ್ಲಿರುವಂತಹ ಏನಂದರೆ ದಾಖಲಾತಿಗಳ ಪ್ರಕಾರ, ಲಭ್ಯ ದಾಖಲಾತಿಗಳ ಪ್ರಕಾರ ಮತ್ತು ನಮ್ಮ ಅಧಿಕಾರಿಗಳ ಈ ಬಗ್ಗೆ ವಿಚಾರ ಮಾಡಲಾಗಿ ಯಾವುದೇ ರೀತಿಯಾದಂಥ ಈ ಬಗ್ಗೆ ಪ್ರಕರಣ ಆಗಲಿ ಅಥವಾ ದೂರಾಗಲಿ ಪ್ರತಿ ದೂರಾಗಲಿ ಆ ಥರ ಏನೂ ನಮಗೆ ಬಂದಿಲ್ಲ. ಈಗ 6 ಜನನ ಮಾಡಿದ್ದೀವಿ, ಇನ್ನೂ ಒಟ್ಟು 10 ಜನದ ಮೇಲೆ ಕೊಟ್ಟಿದ್ದಾರೆ. ಇನ್ನೂ ಏನಂದರೆ 4 ಜನನ ಏನಂತಾರೆ ನಾವು ಬಂಧನ ಮಾಡಬೇಕಾಗಿದೆ, ಪರಿಶೀಲನೆ ಮಾಡಬೇಕು.
ಆರೋಪಿಗಳು ಯಾವ ಶಿಕ್ಷಕರು ಏನಾದರೂ ಇದ್ದಾರಾ ಸರ್? ಯಾರಾದರೂ?
ಅದರಲ್ಲಿ ಒಬ್ಬರು ಏನಂದರೆ ಇದ್ದಾರೆ ಅಂತ ನಮಗೆ ಈಗ ಪ್ರಾಥಮಿಕವಾಗಿ ಗೊತ್ತಾಗಿದೆ. ಅವ್ರನ್ನೂ ಕೂಡ ಏನಂದರೆ ನಾವು ಬಂಧಿಸಲಿಕ್ಕೆ ಮಾಡ್ತೀವಿ.
ಅದನ್ನ ಯಾವುದೋ ಒಂದು ದ್ವೇಷ ಇಟ್ಕೊಂಡು ಯಾರು ಇಲ್ದಷ್ಟು ಸಮಯದಲ್ಲಿ ಅವನಿಗೆ ಕೈಯೆಲ್ಲ ಕಡ್ದು ಮತ್ತೆ ಬಟಗಿಲ್ ವಿಡಿಯೋಸ್ ಎಲ್ಲ ಇದಾವೆ. ಒಂದು ಏನು UP ಬಿಹಾರಲ್ಲಿ ಏನು ನಡೀತದಲ್ಲ, ಲಾಠಿ ತೊಗೊಂಡು ಹೊಡೆದು ಆ ರೀತಿ ಒಂದು ಅಟ್ಯಾಕ್ ಮಾಡ್ತಾರ ಅಂತಂತಂದ್ರೆ ಇದು ಏನು ಎಲ್ಲಿದ ಮನುಷ್ಯತ್ವ ಅಂತೇಳಿ ನಮ್ಗೆ ನಿಜವಾಗ್ಲೂ ಇದು ಆಗ್ತದೆ. ಇದಕ್ಕೆ ನಿಜವಾಗ್ಲೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ, ಇದು ಯಾವುದೇ ಒಂದು ಇಡೀ ಜಿಲ್ಲೆಯಲ್ಲಿ ಈ ಮತ್ತೆ ಮರುಕಳಿಸಬಾರ್ದು.